ಯಾವ ಮಗುವಿಂದ ಇಲ್ಲಿ ನಾವು ರೋಲ್ ಬ್ಯಾಕ್ ಮಾಡಿದ್ದೀವಿ ಆ ಮಗುವಿನ ಎಸ್ ಎ ಟಿ ಎಸ್ ನಂಬರನ್ನು ಹಾಕಿದರೆ ಮತ್ತೆ ಅದು ಈ ರೀತಿಯಲ್ಲಿ ನೋಡಿ, ಅಪ್ಲಿಕೇಶನ್ ಆಲ್ರೆಡಿ ಸಬ್ಮಿಟೆಡ್. ನಾನೀಗ ಆ ಮಗುವಿನ ಸಂಪೂರ್ಣ ಮಾಹಿತಿಯನ್ನು ಎಂಟರ್ ಮಾಡ್ತಾ ಅಪ್ಲಿಕೇಶನನ್ನು ಸಂಪೂರ್ಣವಾಗಿ ನಾನೀಗ ಅದನ್ನು ಕೊಟ್ಟಿದ್ದೀನಿ. ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ. ಸಬ್ಮಿಟ್ ಅಪ್ಲಿಕೇಶನ್ಸ್ ಭಾಗದಲ್ಲಿ ಅಂದರೆ ನಾನು ಈಗ ಜಸ್ಟ್ ಕೊಟ್ಟಿರೋದ್ರಿಂದ ಆ ಮಗುವಿಂದು ಮಾಹಿತಿ ಇಲ್ಲಿ ಪೆಂಡಿಂಗ್ ಸ್ಟೇಟಸ್ನಲ್ಲಿ ತೋರಿಸ್ತಾ ಇದೆ. ಇದೇ ಪ್ರಕಾರದಲ್ಲಿ ಈಗ ನಾನು ಇನ್ನೊಂದು ರೋಲ್ ಬ್ಯಾಕ್ ಆದಂಥ ಸಂದರ್ಭದಲ್ಲಿ ಮತ್ತೊಂದು ಮಗುವಿಂದ ನಾನೀಗ ನಿಮಗೆ ಆ್ಯಡ್ ಮಾಡಿ ತೋರಿಸ್ತೇನೆ. ಇದೇ ಪ್ರಕಾರದಲ್ಲಿರ್ತಕ್ಕಂಥದ್ದು. ನಾನು ಎರಡು ಮಕ್ಕಳದ್ದು ರೋಲ್ ಬ್ಯಾಕ್ ಮಾಡಿದ್ದೆ, ಒಂದು ಆಲ್ರೆಡಿ ಆ್ಯಡ್ ಆಯಿತು. ಈಗ ಮತ್ತೊಂದು ರೋಲ್ ಬ್ಯಾಕ್ ಆದಾಗ ಅದನ್ನು ಯಾವ ರೀತಿಯಾಗಿ ನಾವು ಕರೆಕ್ಷನ್ಸ್ ಮಾಡಿ ಹಾಕ್ಬೋದು ಅನ್ನೋದನ್ನು ರೋಲ್ ಬ್ಯಾಕ್ ಮಾಹಿತಿ ತಿಳಿಸ್ತಾ ಇದ್ದೇನೆ. ಈ ರೀತಿ ಕೊಟ್ಟರೆ ಆ ಮಗುವಿಂದ ಇಲ್ಲಿ ಓಪನ್ ಆಗುತ್ತೆ. ಈಗ ನಾನು ಆಲ್ರೆಡಿ ರೋಲ್ ಬ್ಯಾಕ್ ಮಾಡಿಕೋದಕ್ಕಿಂತ ಪೂರ್ವದಲ್ಲಿ ಸಬ್ಮಿಟ್ ಕೊಟ್ಟಾಗ ಆ ಮಗು ಇಷ್ಟು ಇವೆಂಟ್ಗಳಲ್ಲಿ ಆಲ್ರೆಡಿ ನಾನು ಸೆಲೆಕ್ಟ್ ಮಾಡಿದ್ದೆ, ಅದು ಹಾಗೇ ಇರುತ್ತೆ. ನಾವುಗಳು ನೇರವಾಗಿ ಈಗ ಆ ಮಗುವಿನ ಏನಾದರೂ ಕೂಡ ಮತ್ತೆ ಸೇರಿಸೋದಿದ್ದರೆ ಕಂಪ್ಲೀಟಾಗಿ ಆ ಒಂದು ಕೆಟಗರಿಗಳನ್ನು ಆಯ್ಕೆ ಮಾಡ್ಕೊಳ್ತಾ ಹೋಗಬೇಕು. ಈಗ ನೋಡಿ, ಗುಂಪು ಆಟದಲ್ಲಿ ಮತ್ತೇನಾದರೂ ಕೂಡ ಬದಲಾವಣೆ ಇತ್ತಂದರೆ ಈಗ ನಾನು ನೋಡಿ ಗೇಮ್ ಸೆಲೆಕ್ಟ್ ಮಾಡಿದ್ದೀನಿ. ಈಗ ಮೊದಲನೇ ಸರಿ ಇತ್ತು ಅಂತ ಹೇಳಿದರೆ ಹಾಗೆ ಸೇಮ್ ಇರುತ್ತೆ. ನಾವು ಕರೆಕ್ಷನ್ ಕೊಟ್ಟಿರ್ತೀವಲ್ಲ, ಮತ್ತೊಮ್ಮೆ ನಾವು ಈಗ ಏನಾದರೂ ಕೂಡ ಆಪ್ಷನಿಗೆ ಆ ಮಗು ಒಂದು ನಾವು ಸೆಲೆಕ್ಟ್ ಮಾಡುವಾಗ ಬಾಲ್ ಬ್ಯಾಡ್ಮಿಂಟನ್ ಆಡೋದಿಲ್ಲ, ಆ ಮಗು ಸಂಪೂರ್ಣವಾಗಿ ಬೇರೆ ಇವೆಂಟ್ಸ್ನಲ್ಲಿರುತ್ತೆ. ಆ ಬೇರೆ ಈವೆಂಟ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಮಗುವಿಂದು ಸಂಪೂರ್ಣವಾಗಿ ಮತ್ತೆ ನಾವು ಚೇಂಜಸ್ ಮಾಡುವಾಗ ನಾನೀಗ ಅಲ್ಲಿ ಗುಂಪಾಟಗಳಲ್ಲಿ ಖೋ ಖೋ ಸೆಲೆಕ್ಟ್ ಮಾಡಿದ್ದೀನಿ, ಬಾಲ್ ಬ್ಯಾಡ್ಮಿಂಟನ್ ಸೆಲೆಕ್ಟ್ ಮಾಡಿದ್ದೀನಿ. ಒಂದು ಪಕ್ಷ ಆ ಮಗು ಏನಾದರೂ ಕೂಡ ಬೇರೆ ಆಟದಲ್ಲಿ ಏನಾದರೂ ಭಾಗವಹಿಸ್ತಾ ಇತ್ತು ಕಬಡ್ಡಿನಲ್ಲಿ, ಆವಾಗ ನಾವು ಈ ರೀತಿಯಲ್ಲಿ ಇವೆಂಟ್ಸ್ನ ಅದನ್ನು ಒಂದನೇದು ಇಲ್ಲಿ ಬಾಲ್ ಬ್ಯಾಡ್ಮಿಂಟನ್ ತಪ್ಪು ಸೆಲೆಕ್ಟ್ ಆಗಿರ್ತದೆ, ಅದನ್ನು ನಾವು ಡಿಲೀಟ್ ಮಾಡಬೇಕು. ಮತ್ತು ಈಗ ನಾವು ಆ ಮಗು ಕಬಡ್ಡಿ ಆಡ್ತಿದೆ ಅಂತ ಅಂದಾಗ ಕಬಡ್ಡಿ ಸೆಲೆಕ್ಟ್ ಮಾಡಬೇಕು. ಆ ಕಬಡ್ಡಿ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಆ್ಯಡ್ ಇವೆಂಟಿಗೆ ಹೋದರೆ ಅದು ಮತ್ತೆ ಇಲ್ಲಿ ಆ್ಯಡ್ ಇವೆಂಟ್ ಹೊಸದಾಗಿ ಆ್ಯಡ್ ಆಗ್ತಾಯಿದೆ ನೋಡಿ. ಆ್ಯಡ್ ಇವೆಂಟ್ ಕೊಟ್ಟಾಗ ಹೌದಾ, ನೋಡಿ ಇಲ್ಲಿ ನಾವು ಕಬಡ್ಡಿ ಇವೆಂಟ್ಸ್ನ ಆ ಮಗು below fifty five K G, ಯಾಕಂದರೆ under the seventeen above the under the fourteen under the seventeen age category ಬಂತ ಹೇಳಿದ್ರೆ ಆ ಮಗು ಈ ಒಂದು ಕ್ಯಾಟಗರಿನಲ್ಲಿ ಬರುತ್ತೆ. ಈ ರೀತಿ ನಾವುಗಳು ಈ ಒಂದು twelve into eight meters court dimension ಇರ್ತಕ್ಕಂತಹ below fifty five K G ಒಂದು ಕಬಡ್ಡಿ ಇವೆಂಟ್ನಲ್ಲಿ ಆ ಮಗು ಬರುತ್ತೆ. ಅದಕ್ಕೆ ಇಲ್ಲಿ ನಾವೇನು ಮಾಡಬೇಕು, ಈಗ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆ್ಯಡ್ ಇವೆಂಟಿಗೆ ಹೋಗಬೇಕು. ಇಲ್ಲಿ ಆ್ಯಡ್ ಇವೆಂಟನ್ನು ನಾವು ಕೊಟ್ಟಾಗ ಆ ಮೊದಲಿದ್ದಂತಹ ಒಂದು ಇದು ಹೋಗಿ ನೋಡಿ, ಈಗ ಮೊದಲನೇದು ಬಾಲ್ ಬ್ಯಾಡ್ಮಿಂಟನ್ನು ಅದು ಸಂಪೂರ್ಣವಾಗಿ ತೆಗಿಬೇಕು. ಯಾಕಂದರೆ ಇಲ್ಲಿ ಎರಡು ಗುಂಪು ಆಟಗಳಲ್ಲಿ ಮಾತ್ರ ಅವಕಾಶ ಇರೋದರಿಂದ ನಾವು ಮತ್ತೆ ಅದು ಡಿಲೀಟ್ ಆದಮೇಲೆ ಈ ಹೊಸದಾಗಿರ್ತಕ್ಕಂಥ ಇವೆಂಟನ್ನು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ನೋಡಿ, ಅದು ಡಿಲೀಟ್ ಆದಮೇಲೆ ಈಗ ಈವೆಂಟ್ ಸಕ್ಸಸ್ಫುಲಿ ಆ್ಯಡ್ ಆಯಿತು, ಹೌದಾ? ಈ ರೀತಿ ಈಗ ಕಬಡ್ಡಿ ನೋಡಿ, ಅದು ಬಾಲ್ ಬ್ಯಾಡ್ಮಿಂಟನ್ ಹೋಯಿತು, ಕಬಡ್ಡಿ ಬಂತು. ಈಗ ಇಲ್ಲಿ ಈ ರೀತಿ ತಪ್ಪಾಗಿರ್ತಕ್ಕಂಥ ಅಪ್ಲಿಕೇಶನ್ಸ್ಗಳನ್ನು ರೋಲ್ ಬ್ಯಾಕ್ ಮೂಲಕ ನಾವುಗಳು ಸಂಪೂರ್ಣವಾಗಿ ಏನೆಲ್ಲ ತಿದ್ದುಪಡಿಗಳಿರ್ತವೆ ಅವುಗಳನ್ನು ಮಾ ತಿದ್ದುಪಡಿಗಳನ್ನು ಮಾಡಿಕೊಂಡು ಮತ್ತೊಮ್ಮೆ ಆ ಮಗುವಿನ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡ್ಕೊಂಡು, ಇಲ್ಲಿ ಸಹಿ ಇದೆ, ಬ್ಯಾಂಕ್ ಮಾಹಿತಿ ಇದೆ, ಎಲ್ಲದೂ ಕೂಡ ಇದೆ. ಆ ಮಗುವಿನ ಒಂದು ಅಪ್ಲಿಕೇಶನನ್ನು ನಾವು ಏನು ಎಡಿಟ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೇವೆ. ಈಗ ಆ ಮಗುವಿಂದ ಏನಾಯಿತು, ಇಲ್ಲಿ ಕಬಡ್ಡಿ ಬಂತು. ಆದ್ದರಿಂದ ಅದಕ್ಕೆ ನಾವು ಮತ್ತೆ ಆಪ್ಷನ್ ಅಪ್ಡೇಟೆಡ್, ಈ ಅಪ್ಡೇಟ್ ಆಪ್ಷನನ್ನು ಒತ್ತಬೇಕು. ಆವಾಗ ನಾವು ಮಾಡಿದಂಥದ್ದು ಸಕ್ಸಸ್ಫುಲಿ ಅಪ್ಡೇಟ್ ಆಗಿ ಮುಂದಿನ ಹಂತಕ್ಕೆ ಹೋಗುತ್ತೆ. ಅದೇ ನಮ್ಮದು ಡಿಕ್ಲರೇಷನನ್ನು ಮತ್ತೊಮ್ಮೆ, ಯಾಕಂದರೆ ಆ ಮಗುವಿಂದ ಈವೆಂಟೇ ಚೇಂಜ್ ಆಗೋದ್ರಿಂದ ಮತ್ತೊಂದು ಡಿಕ್ಲರೇಷನ್, ನಾವಲ್ಲಿ ಖೋ ಖೋ ಅಂತ ಬರೆದಿರ್ತೀವಿ, ಬಾಲ್ ಬ್ಯಾಡ್ಮಿಂಟನ್ ಅಂತ ಬರೆದಿರ್ತೀವಿ, ಇಲ್ಲಿ ಕಬಡ್ಡಿ ಬರೆದಿರೋದಿಲ್ಲ. ಹಾಗಾಗಿ ನಾವು ಮತ್ತೊಮ್ಮೆ ಆ ಒಂದು ಡಿಕ್ಲರೇಷನ್ ಫಾರ್ಮನ್ನು, ಅಲ್ಲಿ ಕಬಡ್ಡಿ ಮೆನ್ಷನ್ ಆಗಿರ್ತಕ್ಕಂಥ ಡಿಕ್ಲರೇಷನ್ ಫಾರ್ಮನ್ನು ಮತ್ತೆ ಹೊಸದಾಗಿರ್ತಕ್ಕಂಥದ್ದನ್ನು ನಾವು ಈ ರೀತಿ ಪಿ ಡಿ ಎಫ್ ರೂಪದಲ್ಲಿದ್ದಾಗ ಅದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಈ ರೀತಿ ಸಬ್ಮಿಟ್ ಅಂತೇಳಿ ಕೊಡಬೇಕು. ಅಂದಾಗ ಮಾತ್ರ ಅಪ್ಲಿಕೇಶನ್ ಮತ್ತೊಮ್ಮೆ ಸಕ್ಸಸ್ಫುಲಿ ಸಬ್ಮಿಟ್ ಆಗುತ್ತೆ. ನಮ್ಮ ಒಂದು ಏನು ಯಾಡ್ ಇವೆಂಟ್ನಲ್ಲಿ ಮೊದಲು ನೋಡಿ ಬಾಲ್ ಬ್ಯಾಡ್ಮಿಂಟನ್ ಇದ್ದದ್ದು ಚೇಂಜ್ ಆಯಿತು. ಅದು ಈಗ ಇಲ್ಲಿ ಇದನ್ನು ನಾವು ಫೋಟೋ ಹೊಡೆದಿಟ್ಕೊಳ್ತೀವಿ, ಸೇವ್ ಮಾಡಿಕೊಂಡು ಅಥವಾ ಬರೆದಿಟ್ಕೊಂಡ್ಬಿಟ್ರೆ, ಇದನ್ನು ಓಕೆ ಕೊಟ್ಟರೆ ಆ ಮಗುವಿನ ಒಂದು ಗುಂಪು ಆಟಗಳು ಎರಡು ಮೂರು ಅಥ್ಲೆಟಿಕ್ಸ್ ಏನಿತ್ತು ಅದು ಇಲ್ಲಿ ಚೇಂಜ್ ಆಗುತ್ತೆ. Kho kho hundred metre, five hundred metre ಮತ್ತು ಕಬಡ್ಡಿ ಇವೆಂಟ್ಸ್. ಅದು below fifty five K age ಇದು ಕೆ ಜಿ ಅವೊಂದು ವೇ ವೇಟ್ ಕೂಡ ಬರುತ್ತೆ. Twelve into eight metres court ಡೈಮೆನ್ಷನಲ್ಲಿ below fifty five K G, under the fifty five K G ಒಂದು ವೇಟ್ ಕ್ಯಾಟಗರಿನಲ್ಲಿ ಕಬಡ್ಡಿ ಆಡುತ್ತೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಆಗುತ್ತೆ. ಇವೆರಡು ಪೇಜನ್ನು ನಾವು ಪ್ರಿಂಟ್ ತಕ್ಕೊಂಡು ಆ ಪೇರೆಂಟ್ಸ್ದು ಕ್ಯಾ ಕಾಂಪಿಟೇಟರ್ಸ್ ಆ ವಿದ್ಯಾರ್ಥಿನಿಂದ ಸೈನ್ ಮಾಡಿಸ್ಕೊಂಡು ನಮ್ಮ ಟಿ ಪಿ ಒ ಮತ್ತು ಇಲ್ಲಿ ಫಿಸಿಕಲ್ ಎಜುಕೇಷನ್ ಟೀಚರು, ಈಗ ಫ್ರಂಟ್ ಭಾಗದಲ್ಲಿ ಹೆಡ್ ಮಾಸ್ಟರ್ ಏನು ಮೊದಲು ಏನಿತ್ತು ಅದೇ ಪ್ರಕಾರದಲ್ಲಿ ನಾವು ಸಹಿಯನ್ನು ಮಾಡಿಸ್ಕೊಂಡು ವಿತ್ ಸೀಲ್ ಹಾಕ್ಕೊಂಡು ಇದೇ ರೀತಿಯಾಗಿರ್ತಕ್ಕಂತಹ ಒಂದು ಅಂತರ್ಜಾಲದ ಅಪ್ಲಿಕೇಶನನ್ನು ನಾವುಗಳು ಆಟದ ಸಮಯದಲ್ಲಿ ಪ್ರಸ್ತುತಪಡಿಸಬೇಕಾಗ್ತದೆ. ಇದು ನಾವು ರೋಲ್ ಬ್ಯಾಕ್ ಮಾಡುವಂಥ ಸಂದರ್ಭದಲ್ಲಿ ನಾವು ನೋಡಿ ಕ ಕರೆಕ್ಷನ್ ಮಾಡಿದಂಥ ಮೊದಲಿದ್ದಂಥದ್ದು ಪಿ ಡಿ ಎಫ್ ನನ್ನ ಹತ್ರ ಇದೆ. ಅಲ್ಲಿ ಮೊದಲೇನಿತ್ತು ಖೋಖೋ ಮತ್ತು ಬಾಲ್ ಬ್ಯಾಡ್ಮಿಂಟನ್ ಇತ್ತು, ಈಗ ಇಲ್ಲಿ ಚೇಂಜ್ ಆಗಿದೆ. ಈ ರೀತಿ ನಾವು ರೋಲ್ ಬ್ಯಾಕ್ ಮಾಡಿಕೊಂಡು ಹೊಸದಾಗಿರ್ತಕ್ಕಂಥ ಒಂದು ಇವೆಂಟ್ಸನ್ನು ಆ್ಯಡ್ ಮಾಡಿಕೊಂಡು ನಾವು ಕರೆಕ್ಷನ್ ಮಾಡ್ಕೊಳ್ಬೋದು. ಏನು ಭಯ ಪಡೋಕತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಒಂದು ಅಂತರ್ಜಾಲದ ಅಪ್ಲಿಕೇಶನ್ ಹಾಕುವಾಗ ರೋಲ್ ಬ್ಯಾಕ್ ಆಪ್ಷನ್ ಕೂಡ ನಮಗೆ ಹೆಚ್ಚಿಗೆ ಹೆಲ್ಪ್ ಆಗುತ್ತೆ ಅಂತಕ್ಕಂಥ ಮಾಹಿತಿನ ತಮಗೆ ಮುಟ್ಟಿಸ್ತಾ ಇದ್ದೇನೆ. ಮಲ್ಲಿಕಾರ್ಜುನ್ ಕೆ, ಪಠ್ಯ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ, ಸೋಗಿ, ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ.